ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಸೊ ಬೆಳಗ್ಗೆ ಪ್ರೋಮೋ ಕೂಡ ಅಪ್ಲೋಡ್ ಆಗಿತ್ತು. ಆ್ಯಂಡ್ ಬೆಳಗ್ಗೆ ಪ್ರೋಮೋ ನೋಡಿದ್ರೆ ನೀವು ಆಲ್ರೆಡಿ ಸೊ ಮಾಳು ಅವರ ಒಂದು ಹೇರ್ ಕಟ್ ಇದು. ಸೊ ಅಲ್ಲಿ ಅಶ್ವಿನಿ ಟೀಮ್ ಕಡೆಯಿಂದ ಮಾಳು ಅವರು ಆ ಒಂದು ವಿಚಿತ್ರವಾದಂತಹ ಒಂದು West Indies cricketer hair style ಇರುತ್ತಲ್ಲ, ಸೊ ಆ ರೀತಿಯಲ್ಲಿ ಮಾಡಿಸ್ಕೊಂಡಿರುವಂಥದ್ದು ನಮ್ಮ ಮಾಳು. ಆ್ಯಂಡ್ ಅದಕ್ಕೆ ಮೇ ಬಿ ಅಶ್ವಿನಿ ಅವರ ಟೀಮಿಗೆ 1 or 2 ಎರಡು ಪಾಯಿಂಟ್ ಸಿಗುತ್ತೆ ಅಂತ ಅನ್ಸುತ್ತೆ. ಒಂದು ಅಲ್ಲಿ ಫಸ್ಟು ಪ್ರೆಸ್ ಮಾಡಿರುವಂಥದ್ದು ಬಜಾರು, ಸೊ ರಜತ್ ಟೀಮ್ ಆಗಿರೋದ್ರಿಂದ ಸೊ ರಜತ್ ಟೀಮಲ್ಲಿ ಯಾರು ಕೂಡ ಮಾಡಿಸ್ಕೊಳ್ದೇ ಇರೋ ಕಾರಣಕ್ಕೆ ಸೊ ಅಲ್ಲಿ ಅಶ್ವಿನಿ ಟೀಮಿಗೆ ಅದನ್ನು ಪಾಸ್ ಮಾಡಿರ್ತಾರೆ. ಸೊ ಪಾಸ್ ಮಾಡಿದ್ದಕ್ಕೆ ಒಂದಾಗುತ್ತೆ. ಆ್ಯಂಡ್ ಅವ್ರು ಮಾಡ್ಕೊಂಡಿರೋದಕ್ಕೆ ಸೊ ಇನ್ನೊಂದು 2 ಪಾಯಿಂಟ್ಸ್ಗಳು ಅವರಿಗೆ ಸಿಗುವಂಥದ್ದು. ಒಂದೇ ಚಾಲೆಂಜ್ ಕಂಪ್ಲೀಟ್ ಮಾಡಿದ್ದಕ್ಕೆ ಅಶ್ವಿನಿ ಟೀಮ್ಗೆ 2 ಪಾಯಿಂಟ್ ಸಿಗುತ್ತೆ ಅಂತ ಅನ್ಸುತ್ತೆ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಈ ಒಂದು ಪ್ರೋಮೋ ನೋಡ್ತಾ ಇದ್ರೆ ಇಲ್ಲಿ ಕಿತ್ತಾಟ ನಡೀತಾ ಇದೆ ಅಶ್ವಿನಿ ವರ್ಸಸ್ ನಮ್ಮ ಯಾರು ರಜತ್ ಆ್ಯಂಡ್ ಚೈತ್ರ. ಸೊ ಒಂದು ಟಾಸ್ಕ್ ನಡೀತಾ ಇದೆ, ಅದು ಕ್ಯಾಪ್ಟನ್ಸಿ ಟಾಸ್ಕು. ಆ ಒಂದು ಟಾಸ್ಕಲ್ಲಿ ಸೊ ಏನೋ ಒಂದು ಗೊಂದಲ ಆಗಿದೆ. ಆ್ಯಂಡ್ ಮೇ ಬಿ ಅಲ್ಲಿ ಮೀನ್ಸ್ ಅಶ್ವಿನಿ ಹೇಳ್ತಿರುವಂಥದ್ದು ಏನು ಅಂತಂದ್ರೆ ಕೂತಿರೋರು ಯಾರು ಕೂಡ ಅಲ್ಲಿ ಯಾರಿಗೂ ಕೂಡ ಹೇಳ್ಕೊಡ್ಬಾರ್ದು ಅನ್ನೋ ರೀತಿಯಲ್ಲಿ ಏನೋ ಹೇಳ್ತಿದ್ದಾರೆ. ಅಲ್ಲಿ ರಜತ್ ನೋಡ್ತಾ ಇದ್ರೆ ನೀವು ಏನೋ ಕೈಯೆಲ್ಲ ಹಿಂಗೆ ಬೀಸ್ಕೊಂಡು ಬೀಸ್ಕೊಂಡು ಏನೋ ಮಾಡ್ತಿದ್ದಾನೆ. ಮೇ ಬಿ ರೇಗಿಸೋದಕ್ಕೆ ಮಾಡ್ತಿದ್ದಾನ ಅಥವಾ ಅಲ್ಲ ಅಶ್ವಿನಿ ಆಟ ಆಡ್ತಿರೋದನ್ನ ಇಮಿಟೇಟ್ ಮಾಡಿ ಒಂಥರ ರೋಸ್ಟ್ ರೀತಿಯಲ್ಲಿ ಮಾಡ್ತಿದ್ದಾನೆ ಅನ್ನೋದು ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು. ಬಟ್ ರಜತ್ ಏನೋ ಮಾಡ್ತಿದ್ದಾನೆ, ಅದನ್ನ ತೋರಿಸ್ಬಿಟ್ಟು ಕೂತಿರೋ ಯಾರು ಕೂಡ ಯಾರಿಗೂ ಹೇಳ್ಕೊಡ್ಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ಅಶ್ವಿನಿ ಹೇಳ್ತಿರುವಂಥದ್ದು. ಅಂದ್ರೆ ಪ್ರೋಮೋ ಸಿಕ್ಕಾಪಟ್ಟೆ ಕಟ್ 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 ಮಾಡಿ ಹಾಕಿದ್ದಾರೆ, ಒಂದೇ ಕನ್ವರ್ಸೇಷನ್ ಆಗಿರೋದಲ್ಲ ಅದು. ಅದಾದ್ಮೇಲೆ ಚೈತ್ರದ ಒಂದು ಸ್ಟೇಟ್ಮೆಂಟ್ ಏನು ಅಂತಂದ್ರೆ ಗೇಮ್ ಅರ್ಥ ರೂಲ್ಸ್ ಗೊತ್ತಿಲ್ಲದೆ ಇರೋರೆಲ್ಲ ನನಗೆ ಪಾಠ ಮಾಡಕ್ ಬರಬಾರ್ದು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದಾದ್ಮೇಲೆ ಉಸ್ತುವಾರಿಗೆ ಏನಾದ್ರು ಮೀನ್ಸ್ ಡೌಟ್ ಇದ್ರೆ ಕೇಳುವಂಥದ್ದು ಎಲ್ಲರೂ ಕೂಡ ಅಧಿಕಾರ ಇದೆ ಅನ್ನೋ ರೀತಿಯಲ್ಲಿ ಸೊ ಇಲ್ಲಿ ನಮ್ಮ ಅಶ್ವಿನಿ ಹೇಳುವಂಥದ್ದು. ಓಕೆ, ಇವಾಗ ಅಲ್ಲಿ ಕೂತಿರೋ ಯಾರಿಗೂ ಹೇಳ್ಕೊಡ್ಬಾರ್ದು, ಅದು ಇದು ಏನೇನಾಗಿದೆ ಅಂತದನ್ನ ಅದು ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು. ಯಾಕಂದ್ರೆ ಅದು ಇಷ್ಟು ಒಂದು 30 ಸೆಕೆಂಡ್ ಪ್ರೋಮೋದಲ್ಲಿ ಇಲ್ಲ ಅಂದ್ರೆ ಒಂದು 2 ಅವರ್ದು ಕನ್ವರ್ಸೇಷನ್ ಇರುತ್ತಲ್ಲ, ಅಲ್ಲಿಂದ ಕಟ್ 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 ಮಾಡಿಬಿಟ್ಟು ಆ ಒಂದು ಪ್ರೋಮೋನ ಅಪ್ಲೋಡ್ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಯಾರು ಯಾವುದಕ್ಕೆ ಏನಕ್ಕೆ ಹೇಳಿದ್ರು ಅನ್ನೋದು ಒಂದು ಕ್ಲಾರಿಟಿ ಸಿಗಲ್ಲ. ಬಟ್ ಅದೇ ಏನೋ ಒಟ್ಟಿನಲ್ಲಿ ಕಿತ್ತಾಟ ಅಂತೂ ಆಗಿದೆ. ಅಶ್ವಿನಿ ಅವರು ಬೇಜಾರು ಮಾಡ್ಕೊಂಡಿದ್ದಾರೆ ಆ್ಯಂಡ್ ಕೋಪ ಮಾಡ್ಕೊಂಡಿದ್ದಾರೆ ಉಸ್ತುವಾರಿ ಚೈತ್ರ ಮೇಲೆ. ಆ್ಯಂಡ್ ರಜತ್ ಏನು ಮಾಡ್ತಿದಾರಲ್ಲ, ಸೊ ಅದ್ರ ವಿರುದ್ಧ ಒಂದು ಸ್ವಲ್ಪ ಎಲ್ಲೋ ಜೋರಾಗಿ ಮಾತಾಡ್ತವ್ರೆ ಅಂತ ಅನ್ಸುತ್ತೆ. ಅದಾದ್ಮೇಲೆ ಅಶ್ವಿನಿ ಹೇಳುವಂಥದ್ದು ಅದೇ ಉಸ್ತುವಾರಿಗೆ ಏನಾದ್ರು ಡೌಟ್ ಇದ್ರೆ ಕೇಳುವಂಥದ್ದು ಸೊ ಅಧಿಕಾರ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದಾದ್ಮೇಲೆ ರಜತ್ ಹೇಳುವಂಥದ್ದು ಹೋಗಿ ಕುಂಟೆ ಬಿಲ್ಲೆ ಆಡಕ್ಕೆ ಹೇಳೋರಿಗೆ ಅದಕ್ಕೆ ಬೆಸ್ಟ್ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅವಾಗ ಚೈತ್ರ ಹೇಳುವಂಥದ್ದು ಕುಂಟೆ ಬಿಲ್ಲೆ ಆಡ್ಬೇಕಾದ್ರೂ ಕೂಡ ಅಷ್ಟೇನೆ, ಫಸ್ಟ್ ನಾನೇ ಕುಂಟಬೇಕಾ ಅನ್ನೋ ರೀತಿಯಲ್ಲಿ ಕೇಳ್ತಾರಂತೆ. ಇದು ಸ್ವಲ್ಪ ಎಲ್ಲೋ ಓವರ್ ಅಂತ ನನಗೆ ಅನಿಸ್ತಾ ಇದೆ. Because ಕುಂಟೆ ಬಿಲ್ಲೆದಲ್ಲೂ ಏನೋ ಒಂದು ಡೌಟ್ ಕೇಳಿದರೆ ಅಟ್ಲೀಸ್ಟ್ ಹೇಳಬೇಕು, ಅದನ್ನೆಲ್ಲ ಬಿಟ್ಬಿಟ್ಟು ಕುಂಟೆ ಬಿಲ್ಲೆ ಕೇಳಿದಾಗ್ಲೂ ಫಸ್ಟ್ ನಾನೇ ಕುಂಟ್ಬೇಕಾ ಅನ್ನೋ ರೀತಿಯಲ್ಲಿ ಕೇಳ್ತಾರೆ ಅನ್ನುವಂಥದ್ದು ಇದು ಏನಪ್ಪ? ಇದಾದ್ಮೇಲೆ ಅಲ್ಲಿ ಆಡಕ್ಕೆ ಯೋಗ್ಯತೆ ಇಲ್ಲ ಅಂದ್ರೂ ಕೂಡ ಈ ಡ್ರಾಮಾಗೇನು ಕಮ್ಮಿ ಇಲ್ಲ ಅಂತ ಈ ಕಡೆಗೆ ರಜತ್ ಹೇಳುವಂಥದ್ದು, ಆ ಕಡೆಗೆ ಎಲ್ಲ ಫುಟೇಜ್ಗೋಸ್ಕರ ಅಂತ ಚೈತ್ರ. ಅದಾದ್ಮೇಲೆ ಈ ದುರಂಕಾರ ಇದೇ ನಿಮ್ಮ ಹತ್ರ ಎಲ್ಲ ಆ ಥರದ ಮಾತುಗಳೆಲ್ಲ ನಮ್ಮ ಹತ್ರ ನಡೆಯಲ್ಲ ಅನ್ನೋ ರೀತಿಯಲ್ಲಿ ಚೈತ್ರ ಸ್ವಲ್ಪ ಜೋರಾಗಿ ಹೇಳ್ತಿದ್ದಾರೆ. ಅರೆ ಅಗೇನ್ ಸೀಸನ್ 11ರ ಒಂದು ಇರಿಟೇಟಿಂಗ್ ವಾಯ್ಸ್ ಅಂತಂದ್ರೆ ಅದು ಚೈತ್ರ ನನ್ನ ಪ್ರಕಾರ. ಅದು ತಿರ್ಗಾ ವಾಪಸ್ ಬಂದಿದೆ ಅಂತಾನೆ ಹೇಳ್ಬೋದು. ಅದೇನೋಪ್ಪ ಗೊತ್ತಿಲ್ಲ, ಒಂದೊಂದ್ಸರಿ ಬಾಯ್ನ ಇದನ್ನ ಅನ್ಸ್ಬಿಡ್ತದೆ ಒಂದೊಂದ್ಸರಿ. ಅಷ್ಟೊಂದು ಏನಕ್ಕೆ ಕಿರ್ಚಾಡ್ತಾರೋ ಅರ್ಥ ಆಗಲ್ಲ ನನಗೆ. ಯಾರಾದ್ರೂ ಕಿರ್ಚಾಡ್ಲಿ ಹೆವಿ, ಅದರಲ್ಲೂ ಮುಖ್ಯವಾಗಿ ಈ ಹೆಣ್ಮಕ್ಳೇ ಜಾಸ್ತಿ ಆ ಮನೆ ಒಳಗಡೆ ಕಿರ್ಚಾಡುವಂಥದ್ದು ಕೇಳಲಿಕ್ಕೆ ಆಗಲ್ಲ, ಸುಮ್ಮನೆ ಕಿತ್ತಾಡ್ತಾರೆ. ಅದರಲ್ಲೂ ಲಾಸ್ಟ್ ಸೀಸನ್ ಈ ಸೀಸನ್ ತಗೊಂಡ್ರೆ ಅಲ್ಲಿ ಜಾಸ್ತಿ ಕಿತ್ತಾಡಿರುವಂಥದ್ದೇನೆ ಅವರೇನೆ. ಏನ್ ಕಿರ್ಚ್ತಾರೆ ಮಾರಾಯ, ಕೇಳಕ್ಕಾಗಲ್ಲ. ಅದರಲ್ಲೂ ಕೆಲವರು ವಾಯ್ಸ್ಗಳಿದಾವೆ, ಎಷ್ಟು ಅದು ಕರ್ಕಶವಾಗಿ ಕೇಳಿಸುತ್ತೆ ಅಂದ್ರೆ ಒಂದೊಂದ್ಸರಿ ಹೆವಿ ಕರ್ಕಶವಾಗಿ ಕೇಳಿಸುತ್ತೆ. ಸೊ ಅದೇ ರೀತಿಯಲ್ಲಿ ಏನೋ ಕಿತ್ತಾಟ ಅಂತೂ ಆಗಿದೆ. ಅಂಡ್ ಇನ್ನೊಂದು ಅಪ್ಡೇಟ್ ಏನು ಅಂತಂದ್ರೆ, ಇಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಿರುವಂಥದ್ದು ಒಂದು ಕಾವ್ಯ, ಗಿಲ್ಲಿ, ಅಶ್ವಿನಿ, ರಾಶಿಕಾ ಅಂಡ್ ಸೂರಜ್. ಸೊ ಇದರ ಏನು 5 ಜನ ಇದಾರಲ್ಲ, ಇದರಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಗೆದ್ದು ಕ್ಯಾಪ್ಟನ್ ಆಗಿರುವಂಥದ್ದು ರಾಶಿಕಾ ಶೆಟ್ಟಿ ಅವರು ಅಂತ ಹೇಳ್ತಿದ್ದಾರೆ. ಸೊ ಅಲ್ಲಿ ಒಂದು ಫೋಟೋ ಹಾಕಿರ್ತೀನಿ, ಪ್ರೂಫ್ ಅಂತ ಇದು. ಸೊ ಅಲ್ಲಿ ಜಾರ್ ಒಂದೇನು ಇದು ಹಾಕ್ತಾರೆ ಕ್ಯಾಪ್ಟನ್ ರೂಮಲ್ಲಿ, ಕ್ಯಾಪ್ಟನ್ ಯಾರು ಹಾಕ್ತಾರೆ, ಸೊ ಅಲ್ಲಿ ಫ್ರೇಮ್ ಹಾಕ್ತಾರೆ, ಸೊ LED ಡಿಸ್ಪ್ಲೇನಲ್ಲಿ. ಸೊ ಅದು ಅಲ್ಲಿ ಕಾಣಿಸ್ತಾ ಇದೆ, ಅದ್ರಲ್ಲಿ ಗೊತ್ತಾಗುತ್ತೆ. ಸೊ ರಾಶಿಕಾ ಶೆಟ್ಟಿ ಅವರೇನೆ ಕ್ಯಾಪ್ಟನ್ ಆಗಿದ್ದಾರೆ. ಆಕ್ಚುಲಿ ನಿನ್ನೆಯಿಂದನೇ ಅಪ್ಡೇಟ್ ಇದ್ದಂಥದ್ದು. ಬಟ್ ನನಗೊಂದು ಭಯ ಏನು ಅಂತಂದ್ರೆ, ಈ ಥರ ಸುಮಾರು ಸರಿ ಆಗಿದೆ, ಒಂದು ಕಿಚ್ಚನ ಚಪ್ಪಳೆ ಒಂದು ವಿಚಾರದಲ್ಲಿ ಈ ಥರ ಆಗಿತ್ತು. ಸೊ ಅದಕ್ಕೋಸ್ಕರ ಈ ಸ್ವಲ್ಪ ಅಪ್ಡೇಟ್ಗಳನ್ನ ನಂಬಲಿಕ್ಕೆ ಭಯ ಆಗ್ತಾ ಇದೆ, ನಂಬಿದ್ರು ಕೂಡ ಅದನ್ನ ಹೇಳಲಿಕ್ಕೂ ಕೂಡ ಭಯ ಆಗ್ತಾ ಇದೆ. ಸೊ ಇವಾಗ ಏನೋ ಹೇಳ್ಬಿಡ್ತೀವಿ, ಆಮೇಲೆ ಉಲ್ಟಾ ಆಗ್ಬಿಟ್ರೆ ಒಂಥರ ನಮಗೆ ಒಂಥರ ಶೇಮ್ ಆಗುತ್ತೆ. ಸೊ ಆ ರೀತಿಯಲ್ಲಿ ಆಗ್ತಿರೋದ್ರಿಂದ ಸೊ ಈ ಸರಿ ಅಟ್ಲೀಸ್ಟ್ ಆ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಗೆದ್ದು ಸೊ ರಾಶಿಕಾ ವಿನ್ ಆಗಲಿ ಅಂತ ಕೇಳ್ಕೊಂತೀನಿ. ಇನ್ ಕೇಸ್ ಏನಾದರೂ ವಿನ್ ಆದರೆ ಖಂಡಿತವಾಗ್ಲೂ ಒಂದು ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ತೀನಿ. Because ಸುಮಾರು ಟೈಮಲ್ಲಿ ಏನೋ ಒಂದು ಸಿಗಬೇಕು ಸಿಗಬೇಕು ಅಂತಂದಾಗ ಏನೋ ಒಂದು ತಪ್ಪಾಗುವಂಥದ್ದು ಅಥವಾ ಅವರಿಗೆ ಲಕ್ ಇಲ್ಲ ಅಂತಲೇ ಹೇಳ್ಬೋದು. ಸೊ ಅದು ಮಿಸ್ ಆಗುವಂಥದ್ದು. ಬಟ್ ಈ ಸರಿ ಏನಾದರೂ ಕ್ಯಾಪ್ಟನ್ ಆದರೆ ತನ್ನ ಒಂದು ಇದ್ರ ಮೇಲೇ ಗೆದ್ದು ಸೊ ಕ್ಯಾಪ್ಟನ್ಸಿ ತೊಗೊಂಡಂಗೆ ಆಗುತ್ತೆ. ಆ್ಯಂಡ್ ಕ್ಯಾಪ್ಟನ್ಸಿ ಟಾಸ್ಕಲ್ಲೂ ಬೇರೆ ಏನೋ ಕಿತ್ತಾಟ ಎಲ್ಲ ಆಗಿದೆ, ಕೆಲವೊಂದೇನೋ ಸೂರಜ್ಗೆ ಮೋಸ ಆಯಿತು ಅನ್ನೋ ಒಂದು ವಿಚಾರ ಎಲ್ಲ ರಾತ್ರಿ ಬಂತು. ಬಟ್ ಅದು ಯಾವುದು ಆಗದೇನೆ ಸೊ ನೀಟಾಗಿ ಸೊ ನ್ಯಾಯಯುತವಾಗಿ ರಾಶಿಕಾ ಕ್ಯಾಪ್ಟನ್ ಆದರೆ ನನಗಂತೂ ಖುಷಿ ಇದೆ. Because ಆ ಎಫರ್ಟ್ಗಳಿದಾವಲ್ಲ, ಸೊ ಎಫರ್ಟ್ಗಳಿಗೆ ಕಂಪೇರ್ ಮಾಡಿದ್ರೆ ಸೊ ಅದು ಸಿಗಬೇಕಾಗಿತ್ತು ಅಂತ ನನಗನ್ಸುತ್ತೆ. ಆ್ಯಂಡ್ ಸಿಕ್ಕಿದೆ ಅಂತ ಕೂಡ ಹೇಳ್ತಿದ್ದಾರೆ. ಆ್ಯಂಡ್ ಟಾಸ್ಕು ಅಂತ ಬಂದಾಗ ಮಾತ್ರ ರಾಶಿಕಾ ಶೆಟ್ಟಿ ಒಂದು ರೀತಿಯಲ್ಲಿ ರಾಶಿಕಾ ಶೆಟ್ಟಿ ಆಗಿರಲ್ಲ, ಅವರು ಒಂಥರ ರಾಕ್ಷಿಕ ಆಗಿರ್ತಾರೆ. ಸೊ ಆ ಒಂದು ಮಟ್ಟಕ್ಕೆ ಸಖತ್ತಾಗಿ ಆಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಫಿಸಿಕಲ್ ಟಾಸ್ಕ್ ಅಂತ ಬಂದರೆ ಸೊ ನೋಡೋದೇ ಇಲ್ಲ. ಸೊ ನಾವು ನೋಡಿದೀವಲ್ಲ, ಸೊ ಸುಮಾರು ಸರಿ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಬಾಯ್ಸ್ಗೆ ಕಾಂಪೀಟ್ ಕೊಡೋ ರೇಂಜ್ಗೆ ಒಂದು ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಆ ರೇಂಜಿಗೆ ಪರ್ಫಾರ್ಮ್ ಮಾಡ್ತಾರೆ. ಆ್ಯಂಡ್ ಅವರು ಕ್ಯಾಪ್ಟನ್ಸಿ ತೊಗೊಂಡಿರುವಂಥದ್ದು ಖುಷಿ ಆಗುತ್ತೆ. ಆ್ಯಂಡ್ ಫಸ್ಟ್ ಫಿಮೇಲ್ ಅಂದರೆ ಈ ಜೋಡಿ ಗಿಡಿ ಎಲ್ಲ ಬಿಟ್ಟು first female contestant so captain ಆಗಿರೋದು ಅಂತಂದರೆ ಅದು ರಾಶಿಕಾ ಅವರು ಅಂತಲೇ ಹೇಳ್ಬೋದು. ಸ್ಪಂದನದ್ ಹೇಳ್ಬೋದಿತ್ತೇನೋ, ಬಟ್ ಒಂದು ಜಂಟಿಯಾಗಾದ್ರು ಅದಾದ್ಮೇಲೆ ಈ ವಿಲನ್ ಅಂತ ಬಂದ್ಮೇಲೆ ಅದು ಏನೇನೋ ಆಗಿ ಏನೇನೋ ಉಲ್ಟಾ ಪಲ್ಟಾ ಆಗೋಯ್ತು. ನನ್ನ ಪ್ರಕಾರ ನಾನು ಕನ್ಸಿಡರ್ ಮಾಡುವಂಥದ್ದು ಸೊ ರಾಶಿಕಾ ಶೆಟ್ಟಿ ಅಂದ್ರೆ ಇವತ್ತಾದರೆ ಅಥವಾ ಬೇರೆ ಯಾರಾದರೂ ಫಸ್ಟ್ ಒಂದು ಹುಡುಗಿ ಕ್ಯಾಪ್ಟನ್ ಆದರೆ ಸೊ ಅದೇ ಫೀಮೇಲ್ ಫಸ್ಟ್ ಕ್ಯಾಪ್ಟನ್ ಅಂತಲೇ ನಾನು ಕನ್ಸಿಡರ್ ಮಾಡುವಂಥದ್ದು. ಓಕೆ, ಸೊ ಆ್ಯಂಡ್ ಕಾವ್ಯ ಗಿಲ್ಲಿ ಕೂಡ ಇದ್ರು, ಅದು ಯಾಕೆ ಅವ್ರು ಪರ್ಫಾರ್ಮ್ ಮಾಡಲಿಲ್ಲ ಅಂತ ಅರ್ಥ ಆಗಲಿಲ್ಲ ನನಗೆ. ಸೂರಜ್ ಖಂಡಿತವಾಗ್ಲೂ ಸ್ವಲ್ಪ ಟಾಸ್ಕ್ ಅಂತ ಬಂದಾಗ ಅವ್ರದೊಂದು ವೀಕ್ ಝೋನ್ ಇದೆ. Okay, and Ashwini okay perform ಮಾಡ್ತಾರೆ, ಬಟ್ ಯಾವ ರೀತಿಯಲ್ಲಿ ಟಾಸ್ಕ್ ಇತ್ತು ಆ್ಯಂಡ್ ಏನು ಅಡ್ವಾಂಟೇಜ್ ಇತ್ತು ಅನ್ನೋದು ಕೂಡ ಗೊತ್ತಿಲ್ಲಲ್ಲ. ಬಟ್ ಕಂಪೇರ್ ಮಾಡಿದ್ರೆ ಎಲ್ಲರೂ ಕೂಡ ಟಾಸ್ಕ್ ಅಂತ ಬಂದಾಗ ಸ್ವಲ್ಪ ರಾಶಿಕಾ ಶೆಟ್ಟಿ ಅವರು ಮುಂದೆನೇ ಇದ್ದಾರೆ ಟಾಸ್ಕ್ ಅಂತ ಬಂದರೆ. ಸೊ ಅದಕ್ಕೋಸ್ಕರ ಮೇ ಬಿ ಅವ್ರು ಗೆದ್ದಿದ್ದಾರೆ ಅಂತ ಹೇಳ್ತಿದ್ದಾರೆ. ಗೆದ್ದಿದ್ರೆ ತುಂಬ ಖುಷಿ ಆಗುತ್ತೆ ನನಗೆ. ಆ್ಯಂಡ್ ಕಾವ್ಯ ಗಿಲ್ಲಿ ಗೆದ್ದಿದ್ರೆ ನನಗೆ ಇನ್ನೂ ತುಂಬ ದೊಡ್ಡ ಖುಷಿ ಆಗುತ್ತೆ. ಯಾಕಂದರೆ ಅವ್ನ ಕ್ಯಾಪ್ಟನ್ಸಿನಲ್ಲಿ ಹೆಂಗಿರ್ತಾನೆ ಅವನು ಆ್ಯಂಡ್ ಇಡೀ ಮನೆನ ಹೆಂಗೆ ತೊಗೊಂಡು ಹೋಗ್ತಾನೆ ಅನ್ನೋದು ಕೂಡ ನಾನು ನೋಡಲಿಕ್ಕೆ ಅಷ್ಟು ಇದು ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಒಂದಲ್ಲ ಒಂದ್ಸರಿ ಅವ್ನು ಕ್ಯಾಪ್ಟನ್ ಆಗಲೇಬೇಕು. ಸೊ ಅದನ್ನು ವೇಟ್ ಮಾಡೋಣ ಆ್ಯಂಡ್ ನೋಡೋಣ ರಾಶಿಕಾ ಶೆಟ್ಟಿ ಅವ್ರ ಮುಂದೆ ಹೇಗೆ ಕ್ಯಾಪ್ಟನ್ಸಿನ ಇದು ಮಾಡ್ತಾರೆ ಅಂತ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ ನನಗೆ ಈ ಯಾರೋ ನಮ್ಮ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಇದಾರಲ್ಲ, ಮೇ ಬಿ ಅವರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಅಲ್ಲ ಅಂತ ನನಗನ್ಸುತ್ತೆ. Because ಅವ್ರು ಬಂದಾಗಿಂದ ಒಂದು ಸರಿನೂ ಕೂಡ 1-2 ವೀಕ್ ಅವ್ರು ನಾಮಿನೇಟ್ ಆಗಿಲ್ಲ. Because first ವೀಕಲ್ಲಿ ಗೆಸ್ಟ್ ಅಂತ ಬಂದರು, ಅವ್ರು ಅವ್ರಿಗೆ ನಾಮಿನೇಷನ್ ಮಾಡುವಂಥದ್ದು ಚಾನ್ಸೇ ಇರಲಿಲ್ಲ. ಅದಾದಮೇಲೆ ಸೆಕೆಂಡ್ ವೀಕಲ್ಲೂ ಕೂಡ ಅಷ್ಟೇ. ಸೊ ಅವ್ರನ್ನ ಬಿಟ್ಟು ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಸೊ ಅದಾದಮೇಲೆ ಅಲ್ಲಿ ಅಭಿ ಔಟ್ ಆಗ್ತಾರೆ. ಆ್ಯಂಡ್ ಈ ವೀಕಲ್ಲೂ ಕೂಡ ಅಷ್ಟೇ. ಸೊ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ, ಬಟ್ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತ ಕೂಡ ಹೇಳಲ್ಲ. ಆಮೇಲೆ ವೋಟಿಂಗ್ ಲೈನು ಕೂಡ ಓಪನ್ ಮಾಡಿಲ್ಲ ಅಂತಂದರೆ ಮೇ ಬಿ ಈ ವಾರ ಪೂರ್ತಿ ಸ್ಯಾಟರ್ಡೆ ಸಂಡೇ ಗಂಟೆ ಇದ್ದು, ಸೊ ಅದಾದಮೇಲೆ ಮೇ ಬಿ ಈ ಒಂದು ಸಂಡೇ ದಿನ ಅಥವಾ ಅದರ ನೆಕ್ಸ್ಟ್ ವೀಕ್ ಬರುತ್ತಲ್ಲ, ಸೊ ಅದ್ರ ಮಧ್ಯದಲ್ಲಿ ಎಲ್ಲೋ ಅವರಿಬ್ಬರು ಕೂಡ ಆಚೆ ಹೋಗ್ಬೋದು ಅಂತ ನನಗನ್ಸುತ್ತೆ. ಯಾಕಂತಂದ್ರೆ ಕೆಲವೊಂದು ಡೌಟ್ಗಳು ಬರ್ತಿರುವಂಥದ್ದು, ಒಂದು ನಾಮಿನೇಷನ್ ಇದು ನಡೀತಾ ಇಲ್ಲ ಅನ್ನುವಂಥದ್ದು, ಜೊತೆಗೆ ನಿನ್ನೆ ಒಂದು ಎಪಿಸೋಡಲ್ಲಿ ನೋಡ್ತಾ ಇದ್ರೆ ಗಾರ್ಡನ್ ಏರಿಯಾದಲ್ಲಿ ಕುತ್ಕೊಂಡಾಗ ಆ ಮೆಣಸಿನ್ಕಾಯ್ದು ಏನು ಯಾರು ವಿಲನ್ ಅನ್ನೋ ರೀತಿಯಲ್ಲಿ ಏನು ಗುರುತಿಸಿ ಅಂತಂದಾಗ ಅಲ್ಲಿ ಒಂದು ಚಟುವಟಿಕೆ ಆದ್ಮೇಲೆ ಹೊರಗಡೆ ಕುತ್ಕೊಂಡು ಡಿಸ್ಕಷನ್ ಮಾಡ್ತಿರ್ತಾರೆ. ಚೈತ್ರ, ರಜತ್ ಆ್ಯಂಡ್ ಯಾರು ಧನುಷ್ ಇರ್ತಾರೆ, ರಘು ಇರ್ತಾರೆ, ಸ್ಪಂದನ ಇರ್ತಾರೆ. ಸೊ ಅವರಲ್ಲಿ ಡಿಸ್ಕಷನ್ ಮಾಡೋ ಟೈಮಲ್ಲಿ ಅಲ್ಲಿ ಹೇಳ್ತಾರೆ ರಜತ್ ಆ್ಯಂಡ್ ಚೈತ್ರ, ಸೊ ಅಂದ್ರೆ ನೀವು ನಮ್ಮನ್ನ ಹೈಲೈಟ್ ಮಾಡ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬರುತ್ತೆ. ಅಂದ್ರೆ ನೀವು ರೀಸನ್ ಕೊಡಬೇಕಾಗಿರುವಂಥದ್ದು ಇಡೀ ಸ್ಟಾರ್ಟಿಂಗ್ ಡೇ ಇಂದ ಇಲ್ಲಿವರೆಗೂ ಕೂಡ ಏನೇನಾಗಿದೆ, ಸೊ ಅದರ ಒಂದು ಆಧಾರದ ಮೇಲೆ ನೀವು ವಿಲನ್ ಅಂತ ಕೊಡಬೇಕಾಗಿತ್ತು. ಬಟ್ ನೀವೆಲ್ಲೋ ಒಂದು ರೀತಿಯಲ್ಲಿ ನಮಗೆ ಹೈಲೈಟ್ ಮಾಡಿದ್ರಿ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಸೊ ಅದನ್ನ ನೋಡಿದ್ರೆ ಮೇ ಬಿ ಏನೋ ಇವರು ನಮ್ಮನ್ನ ಯಾಕೆ ಹೈಲೈಟ್ ಮಾಡ್ತಿದ್ದಾರೆ, ಬೇರೆಯವ್ರ ಮೇಲೆ ಫೋಕಸ್ ಮಾಡಲಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಜೊತೆಗೆ ಕೆಲವೊಂದು ದುರಹಂಕಾರದ ಮಾತುಗಳು ಕೂಡ ಆಡಿದ್ರು. ಅಂದ್ರೆ ನೀವು 73 ದಿನದ ಆಡ್ತಿರುವಂಥ ಆಟನ ನಾವು 15 ದಿವಸದಲ್ಲೇ ಹೊಡೆದಾಕಿದ್ವಿ ಅಂದ್ರೆ ಹೆಂಗೆ ಅಂತ ಅಲ್ಲಿ ಕೆಲವೊಂದು ಚೈತ್ರದಿಂದ ಬಾಯಿ ಬಂತು. ಹೆವಿ ಓವರ್ ಬಿಲ್ಡಪ್ ಆಡ್ತಿದ್ದಾರೆ ಚೈತ್ರ ಮಾತ್ರ. ಯಾವಾಗ ನೋಡಿದ್ರು ಟಾಸ್ಕು, ಸೀಕ್ರೆಟ್ ಟಾಸ್ಕು. ಸೊ ಅದೇ ವಿಚಾರದಲ್ಲಿದ್ದಾರೆ. Okay, Bigg Boss second season means wild card ಆಗಿ ಬಂದಾಗಿಂದ ಕೂಡ ಅಷ್ಟೇನೆ, ಎಲ್ಲದರಲ್ಲೂ ಟಾಸ್ಕು ಟಾಸ್ಕು, ಎಲ್ಲದರಲ್ಲೂ ಅನುಮಾನ. ಯಾರಾದ್ರೂ ಒಂದು ಚೂರು ಊಟ ಮಾಡಿಲ್ಲ ಅಂತಂದ್ರೆ ಓ ಏನೋ ಟಾಸ್ಕ್ ಕೊಟ್ಟಿರ್ಬೋದು, ಯಾರಾದ್ರೂ ಜಾಸ್ತಿ ಎಲ್ಲಾದ್ರೂ ಕುತ್ಕೊಂಡ್ರೆ ಓ ಏನೋ ಟಾಸ್ಕ್ ಕೊಟ್ಟಿರ್ಬೋದು, ಸೀಕ್ರೆಟ್ ಟಾಸ್ಕ್. ಸೊ ಇದೇ ಒಂದು ತಲೆಯಲ್ಲೇ ಇದೆ ಅವ್ರಿಗೆ. ಆ್ಯಂಡ್ ಲಾಸ್ಟ್ ಸೀಸನ್ ಹೆಂಗೆ ಆಡಿದ್ರು, ಈ ಸೀಸನ್ಲಿ ಸ್ವಲ್ಪ ಚೆನ್ನಾಗಿ ಆಡ್ತಾರೆ, ಬಟ್ ಫೇವರಿಸಮು, ಸೊ ಅದೇ ಸ್ವಲ್ಪ ದುರಹಂಕಾರದ ಮಾತುಗಳು, ಬಿಲ್ಡಪ್ಗಳು ಇಬ್ಬರ ಕಡೆಯಿಂದ ಕೂಡ ಕಾಣಿಸ್ತಾ ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ. ನನಗೆ ಅನಿಸ್ತಿರುವಂಥದ್ದು ಏನು ಅಂತಂದರೆ ಅವರಿಬ್ಬರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಅಲ್ಲ. ಸೊ ಈ ವೀಕ್ ಎಂಡಲ್ಲಿ ಅಥವಾ ನೆಕ್ಸ್ಟ್ ವೀಕ್ ಮಿಡ್ಡಲ್ಲಿ ಖಂಡಿತವಾಗ್ಲೂ ಅವ್ರು ಹೋಗ್ತಾರೆ ಅಂತ ಅನ್ನಿಸ್ತಾ ಇದೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಓಕೆ, ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.